ಶ್ರೇಯ ಬಡಿಗೆ ಬಹಳ ಒಂದು ಸರಳದ ರೀ ವಿಷಯ. ಆದ್ರೆ ಅದರ ಅರ್ಥ ವ್ಯಾಪ್ತಿ ಆಳ ಆಳ ಬಾಳ ಅದರಿ. ಆಳ ಬಾಳ ಅಂದ್ರ ಬಾಳ ಅದ. ಮೇಡಮ್ ಅವ್ರು ನನಗ್ ಕಾಲ್ ಮಾಡಿ ವಿಷಯ ಹೇಳಿದ, ಹಿಂಗದರಿ ಸ್ವಲ್ಪ ನೀವು ಉಪನ್ಯಾಸ ಕೊಡ್ಬೇಕು ಅಂದಾಗ ವಿಷಯ ಕೇಳಿದ ತಕ್ಷಣ ಸ್ವಲ್ಪ ಹಿಂದ್ ಮುಂದೆ ತುಳಿದೆ ನಾನು. ಇದು ಇದ್ರದ ಆಳ ಬಹಳ ಐತಿ, ಹೆಂಗ್ ಮಾತಾಡೋದು ಅಂತ ಅನ್ಕೊಂಡು ಸ್ವಲ್ಪ ಕುಯ್ ಕುಯ್ ಅಂದೆ. ಆದ್ರ ಮೇಲೆ ಮಾಡ್ತೀರಿ ಸ್ವಲ್ಪ ಮಾಡ್ರಿ ಅಂತ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡಾಗ ಆಗ್ಲಿ, ನನಗೆ ಎಷ್ಟು ತಿಳಿತದೋ ಅಷ್ಟನ್ನ ನಾನು ಹೇಳಿದ್ರೆ ಆಯ್ತು ಅಂತ ಹೇಳಿ ನಾನೇನ್ ಮಾಡಿದೆ, ಒಪ್ಕೊಂಡೆ. ಇರ್ಲಿ, ಈಗ ಈ ಸಂಬಂಧಗಳಲ್ಲಿನ ಸಾಮರಸ್ಯ ಅಂದಾಗ ಅದಕ್ಕೆ ಸ್ವಲ್ಪ ಪೂರಕವಾಗಿ ಪೀಠಿಕೆಯನ್ನ ತೆಗೆದುಕೊಳ್ತೀನಿ. ಈ ಸೃಷ್ಟಿ ಅತಿ ಅದ್ಭುತ. ತನ್ನ ಒಂದು ಉಳಿವಿಗಾಗಿ, ತನ್ನ ಒಂದು ಜೈವಿಕ ಅಸ್ತಿತ್ವವನ್ನ ಉಳಿಸಿಕೊಳ್ಳುವುದಕ್ಕಾಗಿ ಈ ಸೃಷ್ಟಿ ಒಂದನ್ನೊಂದು ಅವಲಂಬನೆಯಲ್ಲಿದೆ. ಗಾಳಿ ಆಗಿರ್ಬೋದು, ನೀರು, ಮಣ್ಣು, ಬೆಳಕು, ಹಸಿರು, ಜೀವಿಗಳು, ಹೀಗೆ ಸಾಕಷ್ಟು ಒಂದಕ್ಕೊಂದು ಅವಲಂಬನೆಯಲ್ಲಿದ್ದಾವೆ. ಇನ್ನು ಮಾನವ ಅನ್ನೋದು ಸಾಮಾಜಿಕ ಪ್ರಾಣಿ, ಸಂಘಜೀವಿ. ಇವನು ಕೂಡ ಸೃಷ್ಟಿಯ ಒಂದು ವ್ಯವಸ್ಥೆಯಲ್ಲಿ ಅವಲಂಬನೆಯನ್ನ ಮಾಡಿಕೊಂಡಿರೋದು ಅಷ್ಟೇ ಸ್ವಾಭಾವಿಕವಾದದ್ದು. ಮನುಷ್ಯ ತನ್ನ ಬದುಕಿಗಾಗಿ, ತನ್ನ ಒಂದು ಬದುಕಲಿಕ್ಕೆ, ಸಮಾಜದಲ್ಲಿ ಈ ಒಂದು ಜೀವನದಲ್ಲಿ ಬದುಕಲಿಕ್ಕೆ, ತನ್ನ ಕೆಲಸಗಳನ್ನ ಮಾಡ್ಕೊಳಕ, ಉತ್ಪಾದನೆ ಮಾಡಕ, ಮತ್ತೆ ಯಾವುದೇ ರೀತಿ ತನ್ನ ಭೌತಿಕ ಅಗತ್ಯಗಳು, ಯಾವುದೇ ಅವಶ್ಯಕತೆಗಳಾಗಿರ್ಬೋದು, ತನ್ನ ಅಗತ್ಯಗಳಾಗಿರ್ಬೋದು, ಅವುಗಳನ್ನ ಪೂರೈಸಿಕೊಳ್ಳಿಕ್ಕೆ ಪರಸ್ಪರ ಅವಲಂಬನೆ ಅವನು ಹೊಂದ್ಲೇಬೇಕಾಗುತ್ತೆ. ಹಂಗ ಇಲ್ಲಿ ತನ್ನ ಒಂದು ಸಂತೋಷಕ್ಕಾಗಿ ಆಗಿರ್ಬೋದು, ಸಮಾಧಾನಕ್ಕಾಗಿ ಆಗಿರ್ಬೋದು, ನೆಮ್ಮದಿಗಾಗಿ ಆಗಿರ್ಬೋದು, ತೃಪ್ತಿಗಾಗಿ ಆಗಿರ್ಬೋದು, ಈ ಆಸೆಗಳನ್ನ, ತನ್ನ ಆಸೆಗಳನ್ನ ಪೂರೈಸಿಕೊಳ್ಳೋದಕ್ಕ ಇತರರೊಡನೆ ಅವನು ಅವಲಂಬನೆ ಮಾಡ್ಲೇಬೇಕಾಗುತ್ತೆ. ಇಂತಹ ಎಲ್ಲ ಅಗತ್ಯಗಳಿಗಾಗಿ, ತನ್ನ ಅವಶ್ಯಕತೆಗಳಿಗಾಗಿ ಕುಟುಂಬ ಅನ್ನುವಂತಹ ಒಂದು ವ್ಯವಸ್ಥೆಗೆ ಒತ್ತು ಕೊಟ್ಟಾಗ ಈ ಕುಟುಂಬ ಮತ್ತು ಸಂಬಂಧಗಳು ಅನ್ನೋದು ಬೆಳೀತಾ ಬಂತು. ಹಾಗೆ ಇಲ್ಲಿ ಭೌತಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ ಅಗತ್ಯಗಳನ್ನ ಒಬ್ಬರಿಗೊಬ್ಬರು ಪೂರೈಸುವ, ಅಂದ್ರೆ ಇಲ್ಲಿ ನಿರೀಕ್ಷೆಗಳಾಗಿರ್ಬಹುದು, ಅಪೇಕ್ಷೆಗಳಾಗಿರ್ಬಹುದು, ಆಸೆಗಳಾಗಿರ್ಬೋದು, ಎಲ್ಲವೂ ಈ ಒಬ್ಬರನ್ನೊಬ್ಬರು ನೋಡ್ತಾ ನಾವು ಅದನ್ನ ಪಡ್ಕೊಳ್ತಾ ಸಾಗುವ ನಾವೆಲ್ಲಾ ಒಂದು ರೀತಿಯಲ್ಲಿ ನಾವು ಛದ್ಮವೇಷಧಾರಿಗಳು ಅಂತಾನು ನಾವು ಇಲ್ಲಿ ಹೇಳಬಹುದು. ಇನ್ನ ಈ ಬದುಕಿನಲ್ಲಿ ನಮ್ಮ ಪಾತ್ರ, ವ್ಯಕ್ತಿತ್ವ ಮತ್ತು ಜೀವನ ಇದನ್ನ ರೂಪಿಸುವಲ್ಲಿ ಸಂಬಂಧಗಳು ಅತ್ಯಂತ ಪ್ರಮುಖ ಪಾತ್ರ ವಹಿಸ್ತವೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತು. ಈ ಸಂಬಂಧಗಳಲ್ಲಿನ ಸಾಮರಸ್ಯಕ್ಕಾಗಿ ನಿರಂತರ ಒಂದು ನಮ್ಮ ಪ್ರಯತ್ನದ ಅಗತ್ಯನೂ ಐತಿ. ಅದಕ್ಕ ನಾವು ಸಮಯವನ್ನ, ಶಕ್ತಿಯನ್ನ, ಬೆಲೆಯನ್ನ ನಾವು ಈ ಸಂಬಂಧಗಳಿಗೆ ನೀಡಿದ್ವಿ ಅಂತಂದ್ರ ಆ ಸಾಮರಸ್ಯದ ಸಂಬಂಧ ಗಟ್ಟಿ ಆಗ್ತಾ ಹೋಗುತ್ತೆ.
ಎಷ್ಟೇ ನಾವು ಹಣ ಕೊಟ್ರು, ಚಿನ್ನ ಬೆಳ್ಳಿ ಯಾವುದೇ ಕೊಟ್ರು ಕೊಂಡುಕೊಳ್ಳಲಾಗದಂತಹ ಶಾಂತಿ ನೆಮ್ಮದಿಯನ್ನ ಈ ಸಾಮರಸ್ಯ ಉಂಟು ಮಾಡ್ತದೆ. ಅಂದ್ರೆ ಇಲ್ಲಿ ಸಂಬಂಧಗಳಿಗೆ ನಾವು ಯಾವ ರೀತಿ ಆದ್ಯತೆವನ್ನ ನೀಡ್ತೀವಿ ಅನ್ನೋದರ ಮೇಲೆ ಈ ಎಲ್ಲವೂ ಕಾರಣ ಆಗುತ್ತೆ. ಅಂದಾಗ ನಮಗಿಲ್ಲಿ ಅರ್ಥ ಆಗೋದು ಸ್ಪಷ್ಟ ಏನು ಅಂತಂದ್ರೆ, ನಾವು ಸಂಬಂಧಗಳಿಗೆ ಎಷ್ಟು ಬೆಲೆಯನ್ನ, ಎಷ್ಟು ಆದ್ಯತೆಯನ್ನ, ಎಷ್ಟು ಶಕ್ತಿಯನ್ನ ನೀಡ್ತೀವಿ ಅನ್ನೋದು. ಈ ಒಂದು ನಿಟ್ಟಿನಲ್ಲಿ ಇವತ್ತಿನ ಒಂದು ಉಪನ್ಯಾಸ ಸಾಗ್ತದೆ. ಅಂದ್ರೆ ಈ ಅಂದಿನ ಮತ್ತು ಹಿಂದಿನ ಮತ್ತು ಹಿಂದಿನ ದಿನಮಾನಗಳನ್ನ ನಾವು ಇಲ್ಲಿ ಮೆಲುಕು ಹಾಕೋಣ ಸ್ವಲ್ಪ. ಅಂದ್ರೆ ಈ ಆಧುನಿಕತೆಯ ಗಾಳಿ ಸೋಕದ ಮುನ್ನ, ತಂತ್ರಜ್ಞಾನದ ಬಳಕೆನೇ ಗೊತ್ತಿರದಂತ ಕಾಲದಲ್ಲಿ, ಅಂದ್ರೆ ಟಿವಿ, ಮೊಬೈಲು, ಲ್ಯಾಪ್ಟಾಪ್, ಇವು ಕಂಪ್ಯೂಟರ್ ಯಾವುದು ಇನ್ನೂ ಬರದಂತ ಅಥವಾ ಇರದಂತ ಕಾಲದೊಳಗ ಜನರು ಕೌಟುಂಬಿಕ ಜೀವನವನ್ನ ನಡೆಸ್ತಾ ಇದ್ರ, ಸುಖವಾಗಿ ಬಾಳ್ತಾ ಇದ್ರ, ಒಳ್ಳೆ ರೀತಿ ಆಹಾರ ತಿಂತಾ ಇದ್ರು, ಒಳ್ಳೆ ರೀತಿ ಜೀವನವನ್ನ ನಡೆಸ್ತಾ ಇದ್ರು, ಕೌಟುಂಬಿಕ ವ್ಯವಸ್ಥೆ ಚೆನ್ನಾಗಿತ್ತು. ಅವಾಗ ಹೆಚ್ಚಾಗಿ ಕೂಡು ಕುಟುಂಬಗಳು ಇರ್ತಾ ಇದ್ವು. ಹಾಗಾದ್ರೆ ಅವಾಗ ಈ ಸಂಬಂಧಗಳ ಸಾಮರಸ್ಯ ಹೇಗಿತ್ತು ಅನ್ನೋದನ್ನ ನಾವು ಸ್ವಲ್ಪ ನೋಡಿದ್ರೆ ನಮಗೆ ಅಲ್ಲಿ ಹೆಚ್ಚಿನ ಒಂದು ಸಮಯ ಕುಟುಂಬದಲ್ಲಿ ಆಗಿರ್ಬೋದು, ಸಂಬಂಧದಲ್ಲಿ ಆಗಿರ್ಬೋದು, ಎಲ್ರು ಹೆಚ್ಚಿನ ಒಂದು ಸಮಯವನ್ನ ಈ ಕುಟುಂಬ ಅಥವಾ ಸಂಬಂಧಕ್ಕ ಕೊಡ್ತಾ ಇದ್ರು ಅನ್ನೋದು ಸ್ಪಷ್ಟವಾಗಿ ಕಾಣುತ್ತೆ ನಮ್ಗೆ. ಒಂದು ಹೊರಗಡೆ ದುಡಿದು ಯಾವುದೇ ಕಾರ್ಯಕ್ಷೇತ್ರ ಇರ್ಲಿ, ಹೊಲ ಇರ್ಲಿ, ಗದ್ದೆ ಯಾವ್ದ್ರಲ್ಲೇ ಆಗಿರ್ಲಿ ದುಡಿದು ಬರೋದು, ಹೆಣ್ಣು ಮಕ್ಕಳು ಕುಟುಂಬದ ಎಲ್ಲ ಸದಸ್ಯರ ಪಾಲನೆ ಪೋಷಣೆ ಮಾಡೋದು, ಮತ್ತೆ ನಂತರ ಉಳಿದಂತಹ ಸಮಯ, ಇಲ್ಲಿ ಉಳಿದಂತಹ ಸಮಯ ಅನ್ನೋದು ಹೆಚ್ಚು ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತಂದ್ರೆ ಅಲ್ಲಿ ಟಿವಿ ವೀಕ್ಷಣೆಗೆ ಸಮಯ ಇಲ್ಲ, ಸಾರಿ ಟಿವಿ ವೀಕ್ಷಣೆ ಇಲ್ಲ, ಮೊಬೈಲ್ ಬಳಕೆ ಇಲ್ಲ, ಯಾವುದೇ ರೀತಿ ಕಂಪ್ಯೂಟರ್ ಲ್ಯಾಪ್ಟಾಪ್ ಇಲ್ಲ. ಈ ರೀತಿ ಯಾವುದು ಇರದೇ ಇದ್ದಾಗ ಅವರು ತಮ್ಮ ಹೆಚ್ಚಿನ ಒಂದು ಉಳಿದಂತಹ ಸಮಯವನ್ನ ಅವರು ಎಲ್ಲರೊಡನೆ ಸಂವಹನದ ಮೂಲಕ ಅಲ್ಲಿ ನಡೆಸ್ತಾ ಇದ್ರು, ಸಮಯವನ್ನ ಇದನ್ ಮಾಡ್ತಾ ಇದ್ರು, ಉಪಯೋಗ ಮಾಡ್ಕೋತಾ ಇದ್ರು. ಅಂದ್ರೆ ಅಲ್ಲಿ ಆ ಸಂವಹನದಲ್ಲಿ ಹರಟೆ ಇರ್ತಿತ್ತು, ಚರ್ಚೆ ಇರ್ತಿತ್ತು, ಸಮಸ್ಯೆಗಳ ಪರಿಹಾರ ಇರ್ತಿತ್ತು. ಯಾವುದೇ ಒಂದು ವಿಷಯದ ಮೂಲಕ ಅಲ್ಲಿ ಮಾತು ಅಥವಾ ಸಂವಹನ ಸಾಗ್ತಾ ಇತ್ತು. ಯಾಕಂದ್ರೆ ಇವತ್ತಿನ ಹಾಗೆ ಟಿವಿ, ಸೀರಿಯಲ್ಲು, ಮೊಬೈಲು ಅಂತ ಯಾವುದೇ ರೀತಿ ಅಲ್ಲಿ ಸಮಯ ವ್ಯರ್ಥ ಆಗ್ತಾ ಇರ್ಲಿಲ್ಲ. ಹೀಗೆ ಒಂದು ಸಣ್ಣ ಸಮಸ್ಯೆ ಬಂದ್ರು ಕೂಡ ಅಲ್ಲಿ ಪರಿಹಾರಕ್ಕಾಗಿ ಎಲ್ರು ನಿಲ್ತಾ ಇದ್ರು. ಹೀಗೆ ಒಟ್ಟಿಗೆ ಊಟ ಮಾಡೋದಾಗಿರ್ಲಿ, ಒಟ್ಟಿಗೆ ಕೂಟ ಆಗಿರ್ಲಿ, ಒಟ್ಟಿಗೆ ಆ ಆ, ಹಬ್ಬ ಹರಿದಿನಗಳನ್ನ ಆಚರಿಸುವುದಾಗಿರ್ಲಿ, ಯಾವುದೇ ಒಂದು ಕಾರ್ಯಕ್ರಮ ಆಗಿರ್ಲಿ, ಎಲ್ಲವೂ ಕೂಡ ಅಲ್ಲಿ ಒಟ್ಟೊಟ್ಟಿಗೆ ಒಟ್ಟೊಟ್ಟಿಗೆ ನಡೀತಾ ಇತ್ತು ಅನ್ನೋದು ನಮಗೆ ಸ್ಪಷ್ಟವಾಗಿ ಆಗಿನ ಕಾಲದನ್ನ ನಾವು ನೋಡಿದಾಗ ನಮಗೆ ಸ್ಪಷ್ಟವಾಗಿ ಗೋಚರಿಸ್ತದೆ. ಆದ್ರೆ ಇವತ್ತಿನ ಪರಿಸ್ಥಿತಿ ತುಂಬಾ ವಿಭಿನ್ನ. ಟಿವಿ, ಮೊಬೈಲ್ ವೀಕ್ಷಣೆಯ ನಂತರ ಸಮಯ ಉಳಿದರೆ ಮಾತ್ರ ಸಂವಹನ ಅನ್ನುವಂತಹ ಕಾಲ ಇದು. ಪ್ರತಿಯೊಂದು ಮೊಬೈಲ್ಗಳಲ್ಲೇ ಎಲ್ಲ SMS, chatting, ಮತ್ತೆ ಈ ರೀತಿ ಫೇಸ್ಬುಕ್ ಎಲ್ಲ ಅಂದಾಗ ಒಟ್ಟಿಗೆ ಊಟ, ಒಟ್ಟಿಗೆ ಕೋಟ ಎಲ್ಲವೂ ಮರೀಚಿಕೆನೆ. ಹೀಗಾಗಿ ಇವತ್ತಿನ ದಿನಮಾನಗಳಲ್ಲಿ ಸ್ವಲ್ಪ ಈ ಸಾಮರಸ್ಯದ ಕೊರತೆ ಎದ್ದು ಕಾಣಿಸುತ್ತೆ ಅನ್ನೋದು ಒಂದು ಸಣ್ಣ ಅನಿಸಿಕೆ. ಯಾಕಂದ್ರೆ ಇಲ್ಲಿ ಸಾಮರಸ್ಯ ಇಲ್ಲ ಅಂತಲ್ಲ, ಆದ್ರೆ ಅವುಗಳಿಂದ ಅದು ಸಾಮರಸ್ಯವನ್ನ ಅದರಿಂದ ಸಿಗುವಂತ ಸಂತೋಷವನ್ನ ಪಡೆಯುವಷ್ಟು ವ್ಯವಧಾನ, ಪುರುಸೊತ್ತು ಇಂದಿನ ಜನಕ್ಕೆ ಇಲ್ಲ. ಹಾಗೆ ಅಂದು ಅವತ್ತು ಮತ್ತೆ ಈ ಹಿಂದಿನ ದಿನಕ್ಕೆ ಹೋಗೋಣ. ಅಲ್ಲಿ ಇರುವಷ್ಟರಲ್ಲಿ ತೃಪ್ತಿ ಪಡುವಂತಹ ಮನಸ್ಸುಗಳು, ಏನಿರುತ್ತೋ ಅಷ್ಟರಲ್ಲೇ ತೃಪ್ತಿ ಪಡೋದು. ಗಂಡ ಹೆಂಡತಿ ಮಕ್ಕಳು ಅತ್ತೆ ಮಾವ ಅಜ್ಜ ಅಜ್ಜಿ, ಹೀಗೆ ಎಲ್ಲಾ ಸಂಬಂಧಗಳಿಗೆ ಬೆಲೆ ಇತ್ತು. ಎಲ್ಲರ ಮನಸ್ಸುಗಳು ಒಂದಕ್ಕೊಂದು ಪೂರಕವಾಗಿ ಒಬ್ಬರಿಗೊಬ್ಬರು ನೈತಿಕ ಬೆಂಬಲವಾಗಿ ನಿಲ್ತಾ ಇದ್ರು, ಸಂಬಂಧಗಳಿಗೆ ಬೆಲೆಯನ್ನ ಕೊಡ್ತಾ ಇದ್ರು. ಆದ್ರೆ ಇವಾಗ ಬೆಲೆ ಕೊಡಲ್ಲ ಅಂತ ನಾನಿಲ್ಲಿ ಹೇಳ್ತಾ ಇಲ್ಲ, ಆದ್ರೆ ಅದು ಕಡಿಮೆ ಆಗ್ತಾ ಇದೆ. ಅದಕ್ಕೆ ಪರಿಸ್ಥಿತಿ ಕಾರಣವೂ ಅಂತಾನೂ ಇರಬಹುದು. ಈಗ ನಗರ ಜೀವನ, ಗಂಡ ಹೆಂಡತಿ ಇಬ್ಬರ ದುಡಿತ, ಸಮಯದ ಕೊರತೆ, ಇವೆಲ್ಲವೂ ಇವತ್ತಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಪ್ರತಿಯೊಂದು ಕಾರ್ಯ.